ಹಾಯ್, ಹಲೋ, ನಮಸ್ಕಾರ ಎಲ್ಲ ಪ್ರೀತಿಯ ಜನತೆಗೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ತಾವೇನಾದರೂ ಮೊದಲನೇ ಬಾರಿಗೆ ವಿಡಿಯೋವನ್ನು ನೋಡ್ತಾ ಇದ್ರೆ ತಾವು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ ಕೇಳ್ತೇನೆ. ಇವತ್ತಿನ ವಿಚಾರ ಚಾಲಕರಿಗೆ ಸಂಬಂಧಪಟ್ಟದ್ದು. ಸ್ನೇಹಿತರೆ, ಈ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನೋಡಿರ್ಬೋದು. ಹಲವಾರು ದಿನಗಳಿಂದಲೂ ಕೂಡ ಚಾಲಕರುಗಳು ಕೆಲವರು ಸೋಷಿಯಲ್ ಮೀಡಿಯಾವನ್ನ ನೋಡ್ತಾ ಇರ್ತಕ್ಕಂಥವ್ರಿಗೆ ಸಂಪೂರ್ಣವಾಗಿ ವಿಚಾರ ಅರ್ಥವಾಗಿರುತ್ತೆ ಅಂತ ಅನ್ಕೊಳ್ತೇವೆ. ಆಶಾಭಾವನೆಗಳು, ಒಂದು ರಾಜ್ಯ ಸರ್ಕಾರ ತನ್ನ ಅಸ್ತಿತ್ವವನ್ನ ಕಾಪಾಡಿಕೊಳ್ಳುವಂತಹ ಸಂದರ್ಭಗಳಲ್ಲಿ ರಾಜ್ಯದ ಜನತೆಗೆ ದೊಡ್ಡ ಆಶಾ ಗೋಪುರವನ್ನೇ ಕಟ್ಟಿ ಅಧಿಕಾರಕ್ಕೆ ಬರುತ್ತೆ. ಅಂತಹ ಒಂದು ಅಧಿಕಾರವನ್ನ ತಾವೆಲ್ಲರೂ ಕೂಡ ನೋಡಿರ್ಬೋದು. ಇತ್ತೀಚೆಗೆ ಕೂಡ ಸರ್ಕಾರದ ಆಶಾ ಗೋಪುರ ಏನು ಅಂದ್ರೆ, ವಿಧಾನ ಸಭೆಯ ವಿರೋಧದಲ್ಲಿದ್ದಂತಹ ಸಂದರ್ಭದಲ್ಲಿ ಸಾರಿಗೆ ಸಚಿವರಾಗಿರುವಂತಹ ಈಗ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರ ಹೇಳಿಕೆಗಳು ಮತ್ತು ಇತ್ತೀಚೆಗೆ ಸತತವಾಗಿ ಎರಡೂವರೆ ವರ್ಷಗಳು ಆದರೂ ಕೂಡ ಚಾಲಕರ ಕಷ್ಟಗಳು ನೀಗದೇ ಇರೋದನ್ನ ನೋಡಿದಂಥ ಸಂದರ್ಭಗಳಲ್ಲಿ ರಾಜಕಾರಣಿಗಳು ಕೇವಲ ಆಶಾಭಾವನೆ ಮತ್ತು ಆಶಾ ಗೋಪುರಗಳನ್ನ ಕಟ್ಟಿ ಜನಗಳನ್ನ ಹೇಗೆಲ್ಲ ಮಂಕು ಬೂದಿಯನ್ನ ಎರಚಿ ಕರ್ತವ್ಯವನ್ನ ನಿರ್ವಹಿಸ್ತಾರೆ ಅಂತಕ್ಕಂಥದ್ದು ಕೂಡ ತಮ್ಮೆಲ್ರಿಗೂ ಕೂಡ ಗೊತ್ತಾಗ್ತಾ ಇರ್ಬೋದು. ಒಂದು ಅನಧಿಕೃತವಾದಂತಹ ಸಂಸ್ಥೆಯ ವಿರುದ್ಧವಾಗಿಯೇ ಕ್ರಮವನ್ನ ಕೈಗೊಳ್ಳಕ್ಕೆ ಆಗದಿರುವಷ್ಟು ಮಟ್ಟಕ್ಕೆ ಸರ್ಕಾರಗಳು ಕೆಳಮಟ್ಟಕ್ಕೆ ಇಳಿದ್ರೆ, ಮುಂದೆ ಬೇರೆ ಬೇರೆ ವ್ಯಕ್ತಿಗಳು ಕೂಡ ಇದೇ ಮಾರ್ಗವನ್ನ ಕಂಡುಹಿಡಿದ್ರೆ ಆಗ ತಾವು ಏನು ಕ್ರಮವನ್ನ ಕೈಗೊಳ್ತೀರಾ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಹಾಗೆ ತಾವುಗಳು ಕೂಡ ಬುದ್ಧಿವಂತರಾಗ್ಬೇಕಾಗತ್ತೆ. ಇತ್ತೀಚೆಗೆ ತಾವೆಲ್ಲರೂ ಕೂಡ ವಿದ್ಯಮಾನಗಳನ್ನ ನೋಡಿರ್ಬೋದು. ಚಾಲಕರ ಬದುಕನ್ನ ಹಸನಗೊಳಿಸ್ತೀನಿ, ಚಾಲಕರ ಬದುಕಿನ ಪರವಾಗಿ ಚಾಲಕರ ಧ್ವನಿಯಾಗಿ ನಿಂತ್ಕೊಳ್ಬೇಕಾದಂಥವ್ರು ಕೂಡ ತಮ್ಮ ತಮ್ಮ ವೈಯಕ್ತಿಕ ವಿಚಾರಗಳು, ತಮ್ಮ ಬೆಳವಣಿಗೆಗೆ ಬೇಕಾದ ರೀತಿಯಲ್ಲಿ ಚಾಲಕರುಗಳನ್ನ ಬಳಸ್ಕೊಳ್ತಾ ಇರೋದನ್ನ ನೋಡಿದ್ರೆ ಇದೇ ವಿಚಾರಕ್ಕೆ ಅಂತ ಅನಿಸ್ತದೆ ನಮ್ಗೆ. ಯಾಕೆ ಅಸಂಘಟಿತ ವಲಯದಲ್ಲಿರ್ತಕ್ಕಂಥವ್ರು ಸಂಘಟಿತರು ಆಗೋದಿಲ್ಲ ಅನ್ನೋದಕ್ಕೆ ಸ್ಪಷ್ಟವಾದ ಚಿತ್ರಣ ಇತ್ತೀಚಿನ ದಿನಗಳಲ್ಲಿ ಚಾಲಕರುಗಳಿಗೆ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೀನಿ.
ಇಡೀ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಂತಹ ಮಹಾನಗರದಲ್ಲಿ ಚಾಲಕರುಗಳಿಗೆ ಇರುವಂತಹ ಸವಲತ್ತುಗಳು, ಚಾಲಕರಿಗೆ ಆಗಬೇಕಾದ ಕೆಲಸ ಕಾರ್ಯಗಳು, ಚಾಲಕರಿಗೆ ಸಿಗಬೇಕಾದಂತಹ ನ್ಯಾಯಯುತವಾದಂತಹ ಸಂಪಾದನೆಯ ವಿರುದ್ಧವಾಗಿ ಹಲವಾರು ಷಡ್ಯಂತ್ರಗಳು ನಡೀತಾ ಇದ್ದರೂ ಕೂಡ ಮೌನವನ್ನ ವಹಿಸಿ ಕುಳಿತಿರೋದನ್ನ ನೋಡಿದಂಥ ಸಂದರ್ಭಗಳಲ್ಲಿ ಇದು ಸ್ಪಷ್ಟವಾದ ಚಿತ್ರಣ ಕಣ್ಣೆದುರಿಗೆ ಬರುತ್ತೆ. ಯಾರೂ ಕೂಡ ಮುಂದಿನ ದಿನಗಳಲ್ಲಿ ಇಂತಹ ವ್ಯಕ್ತಿಗಳನ್ನ ಪ್ರಶ್ನೆ ಮಾಡಬಾರದು ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ರಸ್ತೆಯಲ್ಲಿ ಸಂಪಾದನೆ ಮಾಡ್ಕೊಂಡಿದ್ದಂಥವರು ಕೂಡ ಇವತ್ತು ವೇದಿಕೆಗಳಿಗೆ ಬಂದಿದೀವಿ ಅಂದ್ರೆ ಅದಕ್ಕೆ ಕಾರಣ ಚಾಲಕರ ವರ್ಗ. ಇಲ್ಲಿ ಆಗುವಂತಹ ಅನ್ಯಾಯಗಳ ವಿರುದ್ಧವಾಗಿ ಧ್ವನಿಯನ್ನ ಎತ್ತಬೇಕಾದಂತಹವರು ಅನ್ಯಾಯದ ದಾರಿಯನ್ನ ದಾರಿಯ ದೀಪವನ್ನ ಮಾಡಿಕೊಟ್ಟಿರೋದನ್ನ ನೋಡಿದ್ರೆ ನಮಗೇನೆ ನಾಚಿಕೆ ಆಗ್ಬೇಕು ಈ ವರ್ಗದಲ್ಲಿ ಮುಂದುವರಿಯೋದಕ್ಕೆ. ವಿಚಾರಗಳು ತಮ್ಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೇನೆ ಸ್ನೇಹಿತರೆ. ಅಸಂಘಟಿತರು ಯಾಕೆ ಸಂಘಟಿತರಾಗೋದಿಲ್ಲ ಮತ್ತು ಸಂಘಟಿತರಾಗಿರ್ತಕ್ಕಂಥವ್ರು ಯಾಕೆ ಪ್ರಶ್ನೆಯನ್ನ ಮಾಡೋದಿಲ್ಲ? ಸಂಘಟಿತರು ಆಗಿರ್ತಕ್ಕಂಥವ್ರು ಕೂಡ ವಿಚಾರಧಾರೆಯ ವಿಚಾರವಂತರಾಗಿದ್ದೂ ಕೂಡ, ವಿಚಾರವನ್ನ ತಿಳಿದೂ ಕೂಡ, ತಮ್ಮೆದುರಿಗೆ ಅನ್ಯಾಯ ಆಗ್ತಾ ಇದ್ರೂ ಕೂಡ, ತಮ್ಮ ಕಣ್ಣೆದುರಿಗೆ ಇಡೀ ಒಂದು ವರ್ಗವೇ ಹಾಳಾಗ್ತಾ ಇದ್ರೂ ಕೂಡ ಅದೆಲ್ಲದನ್ನೂ ಕೂಡ ಮೌನ ವಹಿಸಿ ಕುಳಿತುಕೊಳ್ಳೋದಿದೆಯಲ್ಲ, ಇದು ಮೂರ್ಖರಿಗಿಂತಲೂ ಶತಮೂರ್ಖತನ ಅಂತ ನನಗನ್ನಿಸ್ತದೆ ಸ್ನೇಹಿತರೆ.